Hi guys, welcome to Keerthi Kiran vlogs. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ತಿಂಡಿ ಮಾಡ್ತಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಏನು ಅಡುಗೆ ಮಾಡ್ತಾ ಇದೀಯಾ?
ದೋಸೆ, ಕುಂಬಳಕಾಯಿ ಪಲ್ಯ, ಚಟ್ನಿ.
ದೋಸೆ, ಕುಂಬಳಕಾಯಿ ಪಲ್ಯ, ಚಟ್ನಿ. ನನಗೂ ಹೆಂಗೆ ಮಾಡ್ತೀಯ ಅಂತ ಹೇಳ್ಕೊಡಮ್ಮ.
ನೋಡು, ಮಾಡ್ತಾ ಇದ್ದೀನಿ. ಫಸ್ಟು ಸಾಸಿವೆ ಹಾಕ್ಕೋಬೇಕು, ಆಮೇಲೆ ಮೆಣಸಿಕಾಯಿ, ಒಣಮೆಣ್ಸಿಕಾಯಿ, ಆಮೇಲೆ ಈರುಳ್ಳಿ, ಕರಿಬೇವು, ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು.
ಕುಂಬಳಕಾಯಿ ಹಾಕೋದಮ್ಮ?
ಕುಂಬಳಕಾಯಿ ಹಾಕಿ ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಲೆ ಚೆನ್ನಾಗಿ ಫ್ರೈ ಆಗಬೇಕಿದು. ಫ್ರೈ ಆದಮೇಲೆ ಉಪ್ಪು ಹಾಕ್ಬಿಟ್ಟು ಕಾಯಿ ತುರಿ.
ಇವಾಗ ಉಪ್ಪು ಹಾಕೋದಷ್ಟೇನಾ?
ಉಪ್ಪು ಹಾಕ್ಬೇಕು. ಆಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಬೇಕು. ತೆಂಗಿನ ತುರಿನ ಲಾಸ್ಟಲ್ಲಿ ಹಾಕಬೇಕು, ಯಾಕೆ ಅಂದರೆ ತಳ ಸೀದ್ಬಿಡುತ್ತೆ. ಆಯಿತಾ? ನೋಡು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಲಾಸ್ಟಲ್ಲಿ ಕರಿಬೇವು ಹಾಕಬೇಕು. ಸಾರಿ, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಇಲ್ಲ, ಖಾಲಿ ಆಗಿಬಿಟ್ಟಿದೆ, ಅದಕ್ಕೆ ಹಾಕಿಲ್ಲ. ಹಾಕಿಲ್ಲ ಅಂದರೂ ನಡೆಯುತ್ತೆ, ಏನಾಗಲ್ಲ, ಆದರೆ ಫ್ಲೇವರ್ ಚೆನ್ನಾಗಿರುತ್ತೆ.
ಫ್ಲೇವರ್ ಮಾತ್ರ ಸಖತ್ತಾಗೈತೆ ಅಮ್ಮ. ಗೈಸ್, ಇವಾಗ ತಾನೇ ಸ್ನಾನ ಮಾಡಿ ಬಂದೆ. ಇವಾಗ ದೇವ್ರ ಪೂಜೆ ಮಾಡಿ ತಿಂಡಿ ತಿನ್ನಬೇಕು.
ಗೈಸ್, ಇವತ್ತು ದೋಸೆ ತಿಂಡಿ ತಿಂತಾ ಇದ್ದೀನಿ. ಯಾರು ದೋಸೆ ಅಂದರೆ ಇಷ್ಟ ಕಮೆಂಟ್ ಮಾಡಿ. ಕುಂಬಳಕಾಯಿ ಪಲ್ಯ, ಚಟ್ನಿ, ದೋಸೆ. ದೋಸೆ ಮಾತ್ರ ಚೆನ್ನಾಗಿ ಟೇಸ್ಟ್ ಐತಿ ಗೈಸ್. ಬನ್ನಿ ತಿನ್ನೋಣ ನಮ್ಮ ಮನೇಲಿ.